ಸದಾಚಾರದಲ್ಲಿ ಶರಣರು ಏನು ಹೇಳ್ತಾರೆ ಅಂದರೆ ಆರ್ಥಿಕ ಸಮಾನತೆಯನ್ನು ಹೇಳ್ತಾರೆ. ಸತ್ಯಶುದ್ಧವಾಗಿ ಪ್ರಾಮಾಣಿಕವಾಗಿ ಯಾರಿಗೂ ಮೋಸ ವಂಚನೆಗಳನ್ನು ಮಾಡದೆ ಸಂಪಾದನೆಯನ್ನು ಮಾಡಿಕೊಂಡು ಬಂದು ಅದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಹೆಚ್ಚಾಗಿರೋದನ್ನು ದಾಸೋಹ ತತ್ವದ ಮೂಲಕ ಧರ್ಮ ಧರ್ಮ ಸಮಷ್ಟಿಗಳ ಒಂದು ವಿನಿಯೋಗಕ್ಕೆ ಅದನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು. ಆಮೇಲೆ ಒಂದಿಷ್ಟು ನಾವು ಸದ್ಗುಣಗಳ ಮೌಲ್ಯಗಳಿಂದ ಸದಾಚಾರದಿಂದ ನಮ್ಮ ಬದುಕನ್ನು ಬದುಕಬೇಕು ಅಂತಕ್ಕಂಥದ್ದು. ಯಾವುದೇ ರೀತಿಯ ಮೋಸ ವಂಚನೆಗಳನ್ನು ಮಾಡದೆ ದುರ್ವ್ಯಸನಿ ದುರಾಚಾರಿ ಎಂದೆನಿಸದಿರಯ್ಯ, ಲಿಂಗ ವ್ಯಸನಿ ಲಿಂಗ ಪ್ರೇಮಿ ಎಂದೆನಿಸಯ್ಯ ಅಂತಾರೆ BASAVANNA ಅವರು. ದುಶ್ಚಟ ದುರ್ಗುಣಗಳಿಲ್ಲದೆ ಸದ್ಗುಣಗಳ ಮೌಲ್ಯದಿಂದ ನಾವು ಬದುಕನ್ನು ಬದುಕಬೇಕು ಅಂತ ಹೇಳ್ತಕ್ಕಂಥದ್ದೇ ಸದಾಚಾರ. ಒಂದಿಷ್ಟು ಸತ್ಯಶುದ್ಧವಾಗಿ ಪ್ರಾಮಾಣಿಕವಾಗಿ ದುಡಿಯದೆ ತಿನ್ನುವಂಥ ಹಕ್ಕು ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಎಲ್ಲರೂ ದುಡದೇ ತಿನ್ನಬೇಕು. ಆ ದುಡಿತಕ್ಕಂಥ ಯಾವಾಗ ಕಾಯಕ ಆಗುತ್ತೆ ಅಂತಾರೆ ಶರಣರು ಅಂದರೆ ಅದು ಪ್ರಾಮಾಣಿಕವಾಗಿ ಇದ್ದಾಗ, ಸತ್ಯಶುದ್ಧವಾಗಿ ಇದ್ದಾಗ, ಮತ್ತೊಬ್ಬರಿಗೆ ಮೋಸ ವಂಚನೆಗಳು ಇಲ್ಲದೆ ಇದ್ದಾಗ, ಮತ್ತೆ ನಮಗೂ ಮತ್ತೊಬ್ಬರಿಗೂ ಅದು ಉಪಯೋಗ ಆಗ್ತಾ ಇದ್ದಾಗ ಮಾತ್ರ ಅದು ಕಾಯಕ ಆಗ್ತದೆ. ಒಂದು ಕಡೆ ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ ತನ್ನ ವಚನದಲ್ಲಿ ಹೇಳ್ತಾಳೆ, ತೊಟ್ಟು ಬಿಡದನ್ನಕ್ಕ ಮತ್ತಾ ಬುಡದಾಸೆ ಬೇಕು, ಮರ್ತ್ಯದ ಅಂಗುಳನ್ನಕ್ಕ ಸತ್ಯ ಶರಣರ ಸಂಘ ನಿತ್ಯ ಜಂಗಮ ಸೇವೆ ಕೃತ್ಯವಿರಬೇಕು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದಲ್ಲಿ ಅಂತಾಳೆ.